ಏ ಗೂಬೆ ಮುತ್ಕಿ, ನಾನು ಮನೇಲಿ ಪಾತ್ರೆ ತೊಳೆಯೋಕೆ ಸಾಕಾಯ್ತದೆ, ಈ ಹೋಟ್ಲಲ್ಲಿ ಪಾತ್ರೆ ತೊಳೆಯಕ್ಕಾಯ್ತದ? ಏನ್ ಐಡಿಯಾ ಮಾಡಿ ನನ್ನ ತಗ್ಲಾಕ್ಬೇಕು ಅಂತ ಇದ್ಯಾ ನೀನು? ಏನಪ್ಪ, ನಮ್ಮ ಅಪ್ಪಂದಕ್ಕೆ ರೆಡಿನಾ ನೀನು? ಹನ್ನೆರಡು ಸಾವಿರ ರೂಪಾಯಿ ಕೊಟ್ಬಿಡ್ತೀಯ ಇವಾಗ? ಸರಿ ಕಣಜ್ಜಿ, ನೀನ್ ಹೇಳ್ದಂಗೆ ಆಗ್ಲಿ, ನಾನು ದುಡ್ಡು ಕೊಟ್ಬಿಡ್ತೀನಿ, ಈ ಅಮ್ಮ ಇಲ್ಲೇ ಇರ್ಲಿ. ಯೋ, ನಾನೇ ನಾಯ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳಕ್ಕೆ? ಲೇ ಶಾಂತಮ್ಮ, ಅವನು ನಿನ್ನ ಹೇಳ್ಸಿ ಮಾತಾಡಕ್ಕೆ ನೀನೇ ಒಳ್ಳೊಳ್ಳೆ ಐಡಿಯಾ ಕೊಡ್ತಾ ಇದೆಯಲ್ಲೇ. ಅಜಯ್, ನೀನ್ ಸುಮ್ಮನೆ ಇರು, ಈ ಇಡ್ಲಿನೂ ಬೇಡ ಈ ವಡೆನೂ ಬೇಡ, ಎಲ್ಲ ಇಲ್ಲೇ ಇಟ್ಬಿಟ್ಟು ನಡಿ ಹೋಗೋಣ. ಆಂಟಿ ಎಲ್ಲೋಯ್ತ್ಯಾ? ಇಸ್ಕೊಂಡಿರೋ ಐದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೋಗು. ಲೋ ಓನರಪ್ಪ, ನೀನೇನು ಬ್ಯಾಂಕಾ? ನಿನ್ನ ಹತ್ರ ಸಾಲ ಮಾಡಕ್ ನಾನು? ನನ್ನ ಹತ್ರನೇ ಬೇಜಾನ್ ದುಡ್ಡು ಬಿದ್ದೈತೆ, ನಿನ್ಗೆ ಬೇಕಾದ್ರೆ ಹೇಳು, ಸಾಲ ಕೊಡ್ತೀನಿ. ಹೌದೇನೆ ಶಾಂತಮ್ಮ, ಅವನಿಗೆ ಒಂದು ಕೋಟಿ ದುಡ್ಡು ಕೊಟ್ಬಿಡು ನೀನು. ಅವನು ಈ ಹೋಟ್ಲನ್ನ ಮುಚ್ಬಿಟ್ಟು ದೊಡ್ಡ ಹೋಟ್ಲು ತೆಗೆದ್ಬಿಡ್ತಾನೆ ನಿನ್ನ ಹೆಸರಲ್ಲಿ. ಏನಂಟಿ ಬಾಯಿ ಇಷ್ಟೊಂದು ಜೋರಾಗಿ ತೆಗಿತಾ ಇದ್ದೀರಾ? ಕೊಡ್ತೀರಾ ಒಂದ್ ಕೋಟಿ ನನ್ಗೆ? ಇನ್ನೊಂದ್ ಸ್ವಲ್ಪ ಹೊತ್ತು ಈ ಹೋಟ್ಲಲ್ಲೇ ಕುಂತಿದ್ರೆ ನನ್ನ ಮನೆ ಮಠ ಎಲ್ಲ ಅವನಿಗೆ ಬರ್ಕಡಂಗೆ ಮಾಡ್ಬಿಡ್ತಾಳೆ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಿ ಹೋಗ್ತಾ ಇರ್ಬೇಕು ನಾನು. ಯೋ, ಆ ಅಜ್ಜಿ ಏನೋ ತಮಾಷೆ ಮಾಡಿದ್ರೆ ಅದನ್ನೇ ಸೀರಿಯಸ್ ಆಗಿ ತಗೊಂಡಿದ್ಯಲ್ಲ ನೀನು. ಸೀರಿಯಸ್ ಯಾವ್ದು ತಮಾಷೆ ಯಾವ್ದು ಅಂತಾನೆ ಗೊತ್ತಿಲ್ಲ ನಿನ್ಗೆ. ದೇಹ ಬೆಳೆಸಿದ್ಯಾ, ಬುದ್ಧಿ ಮಾತ್ರ ಬೆಳೆಸಿಲ್ಲ ನೀನು. ಇನ್ನೊಂದ್ ಸ್ವಲ್ಪ ತಿಲೆ ಕೂತಿದ್ರೆ ಈ ಕಾಗೆ ಮುತ್ಕಿ ನನ್ನ ತಲೆಗೆ ಅವನನ್ನ ಕಟ್ಬಿಟ್ಟು ಇಲ್ಲೇ ಪಾತ್ರೆ ತೊಳೆಯಕ್ಕೆ ಬಿಟ್ಬಿಟ್ಟು ಹೊಂಟೋಯ್ತಾಳೆ. ನಾನ್ ಶಾಂತಮ್ಮ ಬಿಡ್ತೀನಾ? ನೋಡಿದಕ್ಕೊಂದ್ ಸರಿಯಾದ ಪ್ಲಾನ್ ಮಾಡ್ತೀನಿ ಇವಾಗ. ಯೋ ಓನರು, ಈ ಬಗಡನ ತಿನ್ನಕ್ಕಾಗಲ್ಲ ನಾನು, ಹೋಗಿ ಒಂದ್ ಪಲಾವ್ ಎತ್ಕೊಂಬ ಹೋಗು. ಏ ಶಾಂತಮ್ಮ, ಇದನ್ನೇ ತಿಂದ್ ಮುಗ್ಸಿಲ್ಲ, ಅದ್ರ ಜೊತೆಗೆ ಪಲಾವ್ನೇ ಕೇಳ್ತಾ ಇದ್ಯಲ್ಲ ನೀನು. ಅಜ್ಜಿ ಒಂದ್ ನಿಮಿಷ ಸುಮ್ಮನೆ ಇರು. ಆಂಟಿ, ನಮ್ಮ ಹೋಟ್ಲಲ್ಲಿ ಹೆಂಗ್ ರುಚಿ ಮಾಡ್ತೀವಿ ಅಂತ ನಿಮ್ಗೂ ಗೊತ್ತು, ಎಷ್ಟೋ ಸಲ ತಿಂದಿದ್ಯಾ. ಆಯ್ತು, ಇವಾಗ್ಲೂ ತಂದ್ಕೊಡ್ತೀನಿ ತಡಿ ಒಂದ್ ಪ್ಲೇಟ್ನ. ಈ ಹೋಟ್ಲಿಗೆ ಕಾಲಿಕ್ತಿರೋದೇ ಇದೇ ಫಸ್ಟು, ಎಷ್ಟೊಂದ್ ಸಲ ತಿಂದಿದ್ಯಾ ಅಂತ ಹೇಳ್ತಾನಲ್ಲ, ಎಲ್ಲೋ ಅವ್ನ್ ಕನ್ಸಲ್ ತಿಂದಿರ್ಬೇಕು ನಾನು. ಲೇ ಶಾಂತಮ್ಮ, ಎಷ್ಟ್ ಸಲ ಬಂದು ಈ ಹೋಟ್ಲಲ್ಲಿ ತಿನ್ಕೊಂಡೋಗಿದ್ಯೆ? ಅಯ್ಯೋ ಅಜ್ಜಿ, ಈ ಹೋಟ್ಲು ಮೂತಿ ನೋಡ್ತಾ ಇರೋದೇ ಇವತ್ತು. ಇರಜ್ಜಿ ಒಂದ್ ನಿಮಿಷ ಇರು. ಓನರಪ್ಪ, ಏನ್ ನನ್ ಮೂತಿ ನೋಡ್ಕೊಂಡಿದ್ಯಾ? ಹೋಗು ಬೇಗ ತಗೊಂಬ. ಅಜ್ಜಿ ಬೇಗ ಎದ್ದಳು, ಇಲ್ಲಿಂದ ಪರಾರಿ ಆಗ್ಬಿಡೋಣ. ಈ ಮುತ್ಕಿನ ನಾನೇ ಎತ್ಕೊಂಡೋಗಿ ಆಚೆ ಬಿಸಾಕ್ಬೇಕು, ಇಲ್ಲಾಂದ್ರೆ ಐದ್ ಸಾವಿರ ರೂಪಾಯಿ ಟ್ಯಾಕ್ಸ್ ಹಾಕ್ತಾಳೆ ನನ್ಗೆ. ನಡಿ ಮುತ್ಕಿ ಇಲ್ಲಿಂದ ಬೇಗ. ಲೇ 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 ಶಾಂತಮ್ಮ, ಇರೇ ಒಂದ್ ನಿಮಿಷ, ಬರೋವರೆಗೂ ಬಿದ್ದೋಯ್ತೀನಿ, ಇರೇ ಇರೇ ಇರೇ. ಲೇ ಶಾಂತಮ್ಮ, ಕೈ ಬಿಡೆ, ವಯಸ್ಸಾಗಿರೋ ಮುತ್ಕಿ ಬಿದ್ದೋಯ್ತಾ ಇದೀನಿ, ಬೇಗ ಕೈ ಬಿಡು. ಅಜ್ಜಿ ಇವಾಗ ಹೇಳು ನಿನ್ ಕಂತೆ ಪುರಾಣನ. ಹಾ, ಅವನ್ಯಾವನು ಇಡ್ಲಿ ತಿನ್ನಕ್ಕೂ ಬಿಡ್ಲಿಲ್ಲ, ವಡೆ ತಿನ್ನಕ್ಕೂ ಬಿಡ್ಲಿಲ್ಲ, ನನ್ನ ತಲೆ ಮಾತ್ರ ತಿಂದ್ಬಿಟ್ಟು ಕಳ್ಸ್ಬಿಟ್ಟ. ಇವಾಗ ಹೇಳು. ಇನ್ನೊಂದ್ ಸ್ವಲ್ಪ ಹೊತ್ತು ಆ ಹೋಟ್ಲಲ್ಲೇ ಕುತ್ಕೊಂಡು ಮಾತಾಡ್ಕೊಂಡ್ ಬಂದಿದ್ರೆ ಚೆನ್ನಾಗಿರ್ತೈತು ಶಾಂತಮ್ಮ. ಅಜ್ಜಿ, ನನ್ನ ಊರು ಕಳ್ಸ್ಬಿಟ್ಟು ನೀನ್ ಹೋಗಿ ಅಲ್ಲೇ ಕುತ್ಕೊಂಡು ವರ್ಷವಿಡೀ ಮಾತಾಡ್ತಾ ಇರೋ, ನೀನು ಊರ್ ಕಡೆ ತಲೆ ಇಕ್ಬೇಡ. ಬಲೆ ಶಾಂತಮ್ಮ, ನಾನ್ ಮಜಾ ತಗೊಳ್ಳೋಣ ಅಂತಂದ್ರೆ ನನ್ನನ್ನು ಕುಂಡಿಸ್ಬಿಟ್ಟು ನೀನ್ ಮಜಾ ತಗೊಳಕ್ ನೋಡ್ತಾ ಇದ್ಯಾ? ಅದ್ಯಾವತ್ತೂ ಈ ಮುತ್ಕಿ ಹತ್ರ ನಡೆಯಲ್ಲ. ಅಲ್ಲ ಕಣೆ ಶಾಂತಮ್ಮ, ಅವನೇನೋ ನಿನ್ ಕಷ್ಟ ಸುಖ ಕೇಳ್ಕೊಂಡು ನಿನ್ಗೇನೋ ಕೆಲಸ ಕೊಡ್ತೀನಿ ಅಂತ ಹೇಳದ್ನಲ್ಲ, ಅದಕ್ಕೆ ಇನ್ನೊಂದ್ ಸ್ವಲ್ಪ ಹೊತ್ತು ಮಾತಾಡ್ಕೊಂಡ್ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಅಜ್ಜಿ, ಈ ಲೆಕ್ಕದೆಲ್ಲ ಇಳಿಸ್ಕ, ನಾನು ಊರ್ಕೋಬೇಕು. ಲೇ ಶಾಂತಮ್ಮ, ನಾನೇನ್ ಕಾಡ್ಗೋಯ್ತೀನೇನೆ, ನಾನು ಊರಿಗೆ ಬರ್ತಾ ಇರೋದು. ತಡಿ, ಇನ್ನೊಂಚೂರು ಐಟಮ್ ಅವೇ ತಗೊಂಡು ಹೋಗೋಣ. ಒಂದೊಂಚೂರು ಒಂದೊಂಚೂರು ಅನ್ಕೊಂಡು ನನ್ನ ತಲೆ ಎಲ್ಲ ಬಿಸಿ ಮಾಡ್ತಾಳೆ ಈ ಮುತ್ಕಿ. ಏನ್ ಮಾಡೋದು ಈ ಮುತ್ಕಿನ? ಹೊಡೆಯಕ್ಕೂ ಆಗಲ್ಲ, ಬೈಯಕ್ಕೂ ಆಗಲ್ಲ, ಆ ಸ್ಥಿತಿಲಿ ನಾನಿದ್ದೀನಿ. ಸರಿ ಅಜ್ಜಿ, ಬೇಗ ಬೇಗ ತಗೊಂಡು ಹೋಗೋಣ ನಡಿ, ಸಾಯಂಕಾಲ ಆಯ್ತೈತೆ. ಬಾರಿ ಶಾಂತಮ್ಮ, ಇಲ್ಲಿ ಹೂವು ಎಷ್ಟು ವಿಚಾರಿಸ್ಬಿಟ್ಟು ತಗೊಳ್ಳೋಣ. ಅಜ್ಜಿ, ನಾನು ಸೈಡಲ್ಲಿ ಕೂತಿರ್ತೀನಿ, ನೀನ್ ಹೋಗಿ ಹೂವನ ಎಷ್ಟು ಬೇಕೋ ಅಷ್ಟು ತಗೊಂಡ್ಬಂದ್ಬಿಡೋಗು. ಲೇ, ನೀನ್ ಇಲ್ದಿರ ನಾನು ಹೂವು ತಗೊಳಕಾಯ್ತದೇನೆ? ನೀನ್ ಇದ್ರೇನೆ ಕಣೆ ಹೂಕ್ಕೊಂದ್ ಮಜಾ, ನನ್ಗೂ ಒಂದ್ ಮಜಾ. ನಡಿಯ ಫಸ್ಟು. ಏ ಮುತ್ಕಿ, ಅಲ್ಲಿ ಹೋಗಿದ ತಕ್ಷಣ ಹೂವು ಏನ್ ಎದ್ ಮಾತಾಡ್ಬಿಡ್ತಾ? ಆ ಹೊಟ್ಟೆಗಿಲ್ಲ, ತಲೆ ಮೇಲೆ ನೋಡಿದ್ರೆ ಒಂದ್ ರಾಶಿ ಇಟ್ಕೊಂಡು ಎಷ್ಟೊತ್ತಂತ ನಿಂತ್ಕೊಂಡಿರೋದು ನಾನು.
ಏನಮ್ಮ ಹೂವ ಮರಕ್ಕೆನ ಇಕ್ಕಿರೋದು?
ಇಲ್ಲ ಕಣಜ್ಜಿ, ಡ್ಯಾನ್ಸ್ ಮಾಡ್ಸಕ್ ಇಟ್ಟಿದ್ದೀನಿ ಹೂವನ.
ಏನೇ ಯಮ್ಮ, ಸೂರ್ಯನ್ಗೆ ಟಾರ್ಚಾ? ನೋಡಿ ಇವಾಗ ಕೊಡೋ ಡೈಲಾಕ್ಗೆ ಹೂವ ನೀನು ಎರಡು ಆರ ಬಿಡ್ಬೇಕು. ಹೂವಮ್ಮ ಬೇಗೆದಳು, ಹೂವನ್ನೆಲ್ಲ ಡ್ಯಾನ್ಸ್ ಮಾಡ್ಸು, ನಾನು ನೋಡ್ಬೇಕು.
ಅಜ್ಜಿ, ಹೂವ ಡ್ಯಾನ್ಸ್ ಮಾಡುತ್ತೆ ನೋಡಿ ಇವಾಗ. ಎಷ್ಟ್ ನೋಡು ನೋಡು ಎಷ್ಟು ಚೆನ್ನಾಗಿ ಹೂವ ಡ್ಯಾನ್ಸ್ ಮಾಡ್ತೈತೆ ಅಂತ ನೋಡ್ಕೋ. ನಾಲ್ಕು ಕಣ್ಣು ಇಟ್ಕೊಂಡಿದ್ಯಾ, ಚೆನ್ನಾಗಿ ನೋಡ್ಕೋ ನೀನು.
ಓ ಊದಮ್ಮ, ನಿಲ್ಸಮ್ಮ ನೀನ್ ಡ್ಯಾನ್ಸ್ನ. ಹೂವನ್ನ ಡ್ಯಾನ್ಸ್ ಮಾಡ್ಸು ಅಂದ್ರೆ ನೀನೇ ಡ್ಯಾನ್ಸ್ ಮಾಡ್ತಾ ಇದೆಯಲ್ಲ. ಹೂವ ಏನಾನ ಎದ್ದು ಡ್ಯಾನ್ಸ್ ಮಾಡಿದ್ರೆ ನೀನು ಮೂರ್ಛೆ ಹೋಗ್ಬಿಡ್ತೀಯಾ.
ಏ ಹೂವ ಆದ್ರೂ ಡ್ಯಾನ್ಸ್ ಮಾಡ್ಲಿ, ಅಯ್ಯಮ್ಮ ಆದ್ರೂ ಡ್ಯಾನ್ಸ್ ಮಾಡ್ಲಿ, ಈ ಮುತ್ತಿಗೇನು? ನಾನು ಭಾರ ಇಟ್ಕೊಂಡು ತಲೆ ಮೇಲೆ ನಿಂತ್ಕೊಳ್ಳಕ್ಕೆ ಆಯ್ತಾ ಇಲ್ಲ, ಹೊಟ್ಟೆ ಬೇರೆ ಹಸಿತೈತೆ, ಬೇಗ ಹೋದ್ರೆ ಸಾಕು ಅನಿಸ್ತೈತೆ. ಈ ಮುತ್ಕಿ ಪುರಾಣ ಓದ್ಕೊಂಡು ನಿಂತವಳೆ. ಮೋ ಊದಮ್ಮ, ಮಾರೆಷ್ಟು? ಅಕ್ಕ, ಮಾರು ನೂರು ರೂಪಾಯಿ.
ಲೇ ಶಾಂತಮ್ಮ, ಇವಳು ಹೂವ ಡ್ಯಾನ್ಸ್ ಮಾಡ್ತದಲ್ಲ, ಅದಕ್ಕೆ ನಾ ನೂರು ರೂಪಾಯಿ ಹೇಳ್ತಾವಳೆ. ಹಾ, ಡ್ಯಾನ್ಸ್ ಮಾಡ್ದಿರೋ ಹೂವ ಅಲ್ಲ ಕಡಿಮೆ, ನಡಿ ಇವಳ ಹತ್ರ ಹೂವ ಬೇಡ.
ಅಜ್ಜಿ ಹಂಗೆ ಹೋಗ್ಬೇಡ್ರಿ, ಹೂವ ತಗೊಳ್ರಿ. ಹೂವ ಫ್ರೆಶ್ ಆಗೈತೆ, ಇವಾಗ ತಾನೇ ಕಟ್ಟಿಕ್ಕಿದೀವಿ, ತುಂಬಾ ಚೆನ್ನಾಗೈತೆ, ತಗೊಳ್ಳಿ ಅಜ್ಜಿ.
ಏನಮ್ಮ, ನೀನು ಹೂವ ತಗೊಂಡೋಗಿ ತಲೆಗೆ ಮುಡಿಸ್ಬಿಟ್ಟು ತಲೆಯಲ್ಲಿ ಡ್ಯಾನ್ಸ್ ಆಡಕ್ ಸ್ಟಾರ್ಟ್ ಮಾಡ್ಬಿಟ್ರೆ ಬಂದವರೆಲ್ಲ ಗಂಡೋರು ಎದ್ಕೊಂಡು ಓಡಬಿಡ್ಲಿ ಅಂತ ಹೇಳ್ತಾ ಇದ್ಯಾ?
ಅಜ್ಜಿ, ನಾನು ನಿಮ್ಮ ಹತ್ರ ತಮಾಷೆ ಮಾಡ್ದೆ ಕಣಜ್ಜಿ, ಹೂವ ಎಲ್ಲಾದ್ರೂ ಡ್ಯಾನ್ಸ್ ಆಡ್ತದಾ? ತಗೊಳಜ್ಜಿ, ಬೇರೆ ಕಡೆ ಹೋಗಿ ತಗೊಬೇಡ, ನನ್ನ ಹತ್ರನೇ ತಕ.
ಮೊದಲು ಶಾಂತಮ್ಮನ ತಲೆಗೆ ಮುಡಿಸ್ಬಿಡು, ಅದೇನಾದ್ರೂ ಡ್ಯಾನ್ಸ್ ಆಡ್ಲಿಲ್ಲ ಅಂದ್ರೆ ಆಮೇಲೆ ತಗೋತೀನಿ.
ಈ ಕಾಗೆ ಮುಕ್ಕಿ ಹೋಗಿ ಬಂದು ನನ್ನ ಹಿಡ್ಕತಿಯಲ್ಲೇ, ಹೂವ ಏನ್ ಡ್ಯಾನ್ಸ್ ಆಡ್ತದೇನೆ ತಿಕ್ಲಿ, ಯಾವತ್ತೂ ಹೂವ ಡ್ಯಾನ್ಸ್ ಆಡಲ್ಲ. ಆ ನನ್ನ ಇಲ್ಲೂ ಅವಮಾನ ಮಾಡ್ತಾ ಇದ್ದೇನೆ, ನಿನ್ಗೆ ಏನ್ ಮಾಡ್ಲಿ? ಆಯ್ತು ಅಜ್ಜಿ, ಆ ಯಮ್ಮನ್ ತಲೆಗೆ ಒಂಚೂರು ಹೂವ ಮುಡಿಸ್ತೀನಿ, ಆ ಡ್ಯಾನ್ಸ್ ಆಡ್ಲಿಲ್ಲ ಅಂದ್ರೆ ತಗೊಂಡೋಗಜ್ಜಿ.
ಮೌ ಊದಮ್ಮ, ಹೂವ ಡ್ಯಾನ್ಸ್ ಆಗ್ತದೆ, ಆ ಮುದ್ಕಿ ಏನೋ ಮಾತಾಡ್ತಾರೆ ಅಂದ್ರೆ ನೀನು ತಲೆ ಕೆಟ್ಟೋ ತರ ಮಾತಾಡ್ತಾ ಇದೆಯಲ್ಲ. ಹಾ, ಹೂವ ಕೊಡು, ರೇಟ್ ಕಮ್ಮಿ ರೇಟ್ ಹಾಕ್ಬಿಟ್ಟು ಬೇಗ. ನಾನ್ ಡ್ಯಾನ್ಸ್ ಆಡಂಗ್ ಮಾಡ್ಬಿಟ್ಟಲ್ಲ ನೀನು ಇವಾಗ. ಇವಾಗ ಶಾಂತಮ್ಮನ ತಲೆಗೆ ಹೂವ ಮುಡ್ಸು, ಇಲ್ಲಾಂದ್ರೆ ನಾನು ಹೂವ ತಗೊಳಲ್ಲ.
ಇಲ್ಲ ಅಜ್ಜಿ, ನೀನ್ ಹೇಳ್ದಂಗೆ ಆ ಯಮ್ಮನ್ ತಲೆಗೆ ಹೂವ ಮುಡಿಸ್ತೀನಿ ರಜ್ಜಿ.
ಅಜ್ಜಿ ನೋಡು, ಎಷ್ಟು ಚೆನ್ನಾಗೆ ಹೂವು ಮುಡ್ಸಿದೀನಂತ, ಎಷ್ಟು ಸುಂದರವಾಗಿ ಕಾಣ್ತಾವ್ರೆ.
ಇವ್ರಿಬ್ರ ಆಟದಲ್ಲಿ ನನಗೆ ಕಿವಿಗೆ ಹೂವು ಹಾಕ್ಬಿಟ್ಟು ಬಕ್ರ ಮಾಡ್ತಾವ್ರೆ. ಯಪ್ಪಾ, ನನಗೆ ತಲೆ ಚಿಟ್ಟಿಡಿತೈತೆ, ಏನ್ ಮಾಡ್ಲಿ ಇವಾಗ? ಮೌ ಊದಮ್ಮ, ತೆಗಿಯಮ್ಮ ಹೂವನ. ಏನ್ ಆಟ ಅಂತ ಆಡ್ತೀರಾ ನೀವು? ಶಾಂತಮ್ಮ, ಕಿವಿ ಮೇಲೆ ಹೂವ ಇಟ್ಕೊಂಡು ಬೋ ಪಸಂದ ಕಾಣ್ತಾ ಇದ್ಯಾ, ಸೂಪರು ಶಾಂತಮ್ಮ ಸೂಪರು.
ಅಜ್ಜಿ, ಏನ್ ಆಟ ಅಂತ ಆಡ್ತಾ ಇದ್ಯಾ ಅಜ್ಜಿ? ಫಸ್ಟ್ ಕಿವಿ ಮೇಲಿರೋ ಹೂವ ತಗ್ಸಜ್ಜಿ.
ಶಾಂತಮ್ಮ, ಒಟ್ಟಿಗಿಲ್ಲ ಬಟ್ಟಿಗಿಲ್ಲ, ಜುಟ್ಟಕ್ ಮಲ್ಲಿಗೆ ಹೂವ ಚೆನ್ನಾಗಿ ಮುಡ್ಕೊಂಡಿದ್ಯಲ್ವಾ ನೀನು?
ಈ ಕಾಗೆ ಮುತ್ಕಿ ಜೊತೆ ಬಂದ್ರೆ ಹೊಟ್ಟೆಗೂ ಇಲ್ಲ ಬಟ್ಟೆಗೂ ಇಲ್ಲ, ಈ ಹೂವಿನ ವಾಸನೆ ಕುಡ್ಕೊಂಡೇ ಇರ್ಬೇಕು ನಾನು. ಮೌ ಊದಮ್ಮ, ಎಷ್ಟೊತ್ತಂತ ನನ್ನ ಕಿವಿ ಮೇಲೆ ಹೂವ ಇಟ್ಕೊಂಡಿರ್ತೀಯ, ತೆಗಿ ನೀನು.
ಬಾರಮ್ಮ ಬಾ, ಶಾಂತಮ್ಮ ಸೂಪರ್ ಕಾಣ್ತಾವಳೆ, ಒಂದ್ ಹತ್ತು ಮಾರು ಕೊಡಿವಂತೆ ಬಾ.
ಅಜ್ಜಿ ತಗೊಳ್ಳಿ, ಸಾವಿರ ರೂಪಾಯಿ ಆಯ್ತು, ದುಡ್ಡು ಕೊಡ್ರಿ.
ಬಿಡಮ್ಮ, ನಿಂಗೆ ಸಾವಿರದ ಒಂದ್ ರೂಪಾಯಿ ಕೊಟ್ಬಿಡ್ತೀನಿ. ಶಾಂತಮ್ಮನ ಕಿವಿಗೆ ಹೂವ ಇಟ್ಟಿ ಬಕ್ರ ಮಾಡ್ದಲ್ಲ, ನಂಗೆ ಬಹು ಖುಷಿ ಆಗೋಯ್ತು, ಅದಕ್ಕೋಸ್ಕರ ಸಾವಿರದ ಒಂದ್ ರೂಪಾಯಿ ಕೊಡ್ತೀನಿ ಬಿಡು.
ಏ ಮುತ್ಕಿ, ನನ್ನನ್ನ ಇನ್ನೆಷ್ಟು ಗೋಳು ಇಕ್ಕಬೇಕು ಅಂತ ಇದ್ಯಾ ನೀನು? ಫಸ್ಟ್ ಊರ್ಗ್ ಹೋಯ್ತೀನಿ, ಆಮೇಲೆ ನಿನ್ನನ್ನ ವಿಚಾರಿಸ್ಕೊತೀನಿ ನಾನು.
ಲೇ ಶಾಂತಮ್ಮ ತಗೊಳ್ಳೆ, ಈ ಲಗೇಜ್ನು ಇಟ್ಕೊಬಿಡು.
ಅಜ್ಜಿ ಎಲ್ಲಂತ ಇಟ್ಕೊಳ್ಳಿ ಈ ಲಗೇಜ್ನ? ಬಾಯಿ ಒಂದೇ ಖಾಲಿ ಇರೋದು, ಬಾಯಿ ಒಳಗೆ ಇಟ್ಬಿಡು ಹೂವನ.
ಏನೇನ್ ಐಡಿಯಾ ಕೊಡ್ತೀಯ ಶಾಂತಮ್ಮ ನೀನು? ಸೂಪರು ಶಾಂತಮ್ಮ ಸೂಪರು. ಬಾಯೊಳಗೆ ಇಟ್ಬಿಟ್ರೆ ಒಂದು ಮಾತು ಆಡಲ್ಲ ಕಣೆ, ನಾನಂತೂ ಫುಲ್ ಹ್ಯಾಪಿ ಆಗಿದ್ಬಿಡ್ತೀನಿ.
ಅಯ್ಯೋ, ನಾನೇ ಮಾತಾಡಿ ನಾನೇ ಸಿಗಾಕತ್ತೀನಲ್ಲ ಈ ಮುತ್ಕಿ ತವ, ಏನ್ ಮಾಡೋದು? ಬರ್ತಾ ಇರೋ ಕೋಪಕ್ಕೆ ಹೂವ ಈ ಹಣ್ಣು ಎಲ್ಲ ರೋಡಲ್ಲಿ ಬಿಸಾಕ್ಬಿಟ್ಟು ತಲೆ ಕೆರ್ಕೊಂಡು ಊರು ಊರ್ ತಕ್ಕ ಹೊಂಟೋಗೋಣ ಅನ್ಸ್ಬಿಡೈತೆ. ಅಜ್ಜಿ ಇದೊಂದನ್ನೇ ನಿನ್ ಕೈಯಲ್ಲಿ ಇಟ್ಕೊ ಬಾಜಿ.
ಲೇ ಶಾಂತಮ್ಮ, ಹೂವ ಹೇಳ್ತೈತೆ ಶಾಂತಮ್ಮನ ಜೊತೆ ಇದ್ರೇನೆ ಚೆನ್ನಾಗಿರೋದು ಅಂತ.
ಏ ಮುತ್ಕಿ, ಇಷ್ಟ ತಕ್ಕ ಹೂವ ಡ್ಯಾನ್ಸ್ ಆಗ್ತಾಯ್ತು, ಇವಾಗ ಮಾತಾಡ್ತಾಯ್ತಾ? ಏನ್ ಮಾಡ್ಲಿ ನಿನ್ನ ಇವಾಗ ನಾನು?
ತಗಳೆ, ಆಪಲ್ ಮೇಲೆ ಹೂವನ ಇಟ್ಕೊಂಡು ನಡಿ.
ಹೆಂಗಪ್ಪ ಈ ಕತೆ ಬರನ ಊರ್ವರೆಗೂ ಹೊತ್ಕೊಂಡು ಹೋಗೋದು? ಲೇ ಶಾಂತಮ್ಮ, ನೀನು ನಮ್ಮ ಯೂಟ್ಯೂಬ್ ರಾಮಕ್ಕಂಗೆ ಎಷ್ಟು ಹೆಲ್ಪ್ ಮಾಡ್ತಾ ಇದ್ಯಾ? ಆ ಅವಳು ಕೊನೆವರೆಗೂ ನಿನ್ನ ನೆನ್ಸ್ಕೊತಾಳೆ ಕಣೆ. ಅಜ್ಜಿ, ಅವಳು ನೆನ್ಸ್ಕೊತಾಳೋ ಇಲ್ವೋ, ನಾನಂತೂ ಸಾಯೋವರೆಗೂ ನೆನ್ಸ್ಕೊತಾ ಇರ್ಬೇಕು ನಿನ್ನ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ, ಯುವ ಮಾತಾಡ್ತದಂತೆ ಮಾತಾಡುವ ನೀವೆಲ್ಲ ನೋಡಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಪ್ಪ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ. ಹಾಗೆ ಈ ವಿಡಿಯೋನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನ- ನಿಮ್ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಪ್ಪ. ಬರ್ಲೇನ್ರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.